ಏ ರಾಕೇಶ, ಯಾಕೋ ಇಲ್ಲಿ ಕರ್ಕೊ ಬಂದಿದ್ಯಾ? ಎಲ್ಲರೂ ಅಲ್ಲಿರೋ ದೇವಸ್ಥಾನ ನದಿ ಹತ್ರಕ್ಕೆ ಯಾಕೋ ಕರ್ಕೊ ಬಂದೆ? ಅವಾಗ ನಾವು ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಹೋದ್ರಲ್ಲ.
ಏ ಸುಮ್ಮನೆ ಕರ್ಕೊಂಬಂದು ನದಿ ನೋಡೋಣ ಅಂತ. ನೀನೇನು ಭಯ ಪಡ್ಬೇಡ ಬಿಡ ಆದಿಶಂಕರ.
ಏ ನಮ್ ರೂಪ ಅಂತೆ ನಮ್ ರಘು ಮಾಮನ್ ಬೈತಾರೆ ನನ್ನನ್ನ, ನಾನು ಹೋಗ್ಬೇಕಪ್ಪ.
ಏನು ಭಯ ಇಲ್ಲ ಬಿಡ, ನಮ್ಮ ಅಣ್ಣ ನಮ್ಮ ಅಕ್ಕನ ಇಲ್ಲೇ ವರ್ಷ ಆಟ ಆಡ್ಕೊಂಡಿರೋಣ. ನಡಿಯ ನೀರ ಹತ್ರಕ್ಕೆ, ಇನ್ನೂ ಮುಂದಕ್ಕೆ ನೋಡೋಣ. ಏ ಬಾರ.
ಹ್ಞೂ ನಾನು ಬರಲ್ಲ.
ಏ ಬಾರ ಲೇ, ಪರವಾಗಿಲ್ಲ ಲೇ. ಏ ಬಾರೋ,
ಹ್ಞೂ ನಾನು ಬರಲ್ಲ, ನಮ್ ನೀರಂದ್ರೆ ದಿಗುಲು, ನಾನು ಬರಲ್ಲ.
ಈ ಜೋಡಿ ಅದು ಹೇಳ್ಕೊಡ್ತೀನಿ ಬಾರೋ.
ನಾನು ನಮ್ಮೂರಾಗ ಏರ್ಸ್ಕೊಂತೀನಿ ಬಿಡು, ನಮ್ಮ ಅಪ್ಪನ್ ಬರ್ತದೆ. ಹ್ಞೂ ನಾನು ಅಲ್ಲೇ ಏರ್ಸ್ಕೊಂತೀನಿ, ನಮ್ಮ ರಾಮು ಅನ್ನಕ್ಕೂ ಬರ್ತದೆ. ಏ ಬಿಡ ನನ್ನ ರಾಕೇಶ, ಬಿಡ.
ನಡಿಯಲೇ, ಈ ಜೋಡಿ ಅದು ಹೇಳ್ಕೊಡ್ತೀನಿ. ಆದಿಶಂಕರ, ನನ್ನ ಮೇಲೆ ನಂಬಿಕೆ ಇಲ್ಲ ನನಗ, ನಡಿಯೋ.
ಏ ಬಿಡ ನನ್ನ, ನಂಗ್ ನೀರಂದ್ರೆ ದಿಗುಲು, ಬಿಡ. ಏ ರಾಕೇಶ, ಬಿಡ ನನ್ನ.
ನಡಿಯಲೇ ನಡಿಯೋ.
ಏ ಬಿಡ ನನ್ನ, ಯಾಕೋ ಇಲ್ಲಿಗೆಲ್ಲ ಕರ್ಕೊಂಡ್ ಬಂದಿರೋದು ನೀನು? ಬಿಡ ನನ್ನ.
ಏಯ್ ರಾಕೇಶ,
ರಾಮು ಅಣ್ಣ.
ಏಯ್ ಏಯ್ ಹತ್ರ ನದಿ ಒಳಗೆ ಕೊಚ್ಕೊಂಡು ಹೋಗ್ಬಿಡ್ಬೇಕು ನೋಡು. ಏನೋ ಮಾಡ್ತಾ ಇರೋದು ನೀನು? ಹಾ, ಏನಪ್ಪ ನನ್ನ ತಮ್ಮನ ಕರ್ಕೊಂಬಂದಿರೋದು? ಅಯ್ಯೋ ರಾಮು, ಈ ಜೋಡೋದು ಹೇಳ್ಕೊಡೋಣ ಅಂತ ಕರ್ಕೊಂಬಂದೆ. ಇಲ್ಲ, ಈ ಜೋಡೋದು ಹೇಳ್ಕೊಡೋದ ನದಿ ಒಳಗ? ಗೂಬೆ ನನ್ನ ಮಗನ್ ತಗೊಂಬಂದ. ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕಾ
ಹ್ಞೂ ನೋಡೋಣ, ಅವನೇ ಕರ್ಕೊಂಡ್ ಬಂದಿದ್, ನಾನು ಬರಲ್ಲ ಬರಲ್ಲ ಅಂದ್ರುನು.
ನೋಡೋ. ನಿನ್ನ ಆಟ ಎಲ್ಲ ನನ್ನ ಹತ್ರ ನಡೆಯಲ್ಲ, ಕತ್ತಿಸ್ಬಿಡ್ತೀನಿ. ನಿನ್ ಬುದ್ಧಿ ಏನಿದ್ರು ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಹತ್ರಕ್ಕ ನಮ್ಮ ಹತ್ರ ತೋರಿಸಿದೆ ಅಂದ್ರೆ ನಿಂಕ ಆಯ್ತಾ ಗ್ರಾಚಾರ. ಅಡ್ಗೆ ಮಾಡಕ್ ಬಂದಿದ್ಯಾ ಅಷ್ಟೇ ನಿನ್ ಕೆಲ್ಸ. ನನ್ನ ಹತ್ರ ನಿನ್ ಬಾಳ ಬಿಚ್ಚಿದ್ಯ ಅಂದ್ರೆ ನೋಡ ಆಮೇಲೆ ಚೆನ್ನಾಗಿರಲ್ಲ. ಇನ್ನೂ ನನ್ನ ವಿಷಯ ನಿನ್ಗೆ ಗೊತ್ತಿಲ್ಲ, ನೋಡಿ ಏನ್ ಮಾಡ್ತೀನಿ ಅಂತ. ಲೇ, ಈ ಜೋಡೋದು ಹೇಳ್ಕೊಡಕ್ ಕರ್ಕೊಂಬಂದಿದ್ದೀನಿ ಅಷ್ಟೇನು? ಲೈ ತಿಕ್ಕಾಮ್ಕೊಂಡು ನಿಂತ್ಕೊಳ್ಳ ಲೈ ಗುಬಲ್ ತೆಗೆದು ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ನಮ್ಮ ಮನೆಯವ್ರ ವಿಷಯಕ್ಕೆ ಬರಬೇಡ ಅಂತ ಎಷ್ಟು ಸತಿ ಹೇಳೋದು ನಿಂಗೆ? ಎಷ್ಟು ಸತಿನ ಹೇಳೋದು? ನಿನ್ ಕಂತ್ರಿ ಬುದ್ಧಿ ಏನಾದ್ರು ನಿಮ್ಮನೆಯವ್ರ ಹತ್ತಿಸ್ಕೊ, ನಮ್ಮವರೆಗೂ ಬಂದೈತಂದ್ರೆ ಗೊತ್ತಲ್ಲ ನಾವೇನಂತ. ರಾಮು, ಯಾಕೆ ಆದಿಶಂಕರ ಅಳ್ತಾ ಇದೆಯಾ? ಯಾಕೆ ಇಲ್ಲಿಗೆ ಬಂದಿದ್ದ ಆದಿಶಂಕರ?
ಇವನ ಮಾಮ ಕರ್ಕೊಂಡ್ ಬಂದಿದ್ ನನ್ನನ್ನ. ರಾಕೇಶ್ನು ಬಾ ಈಜಾಡಕ್ ಹೋಗೋಣ, ಬಾ ಈಜಾಡಕ್ ಹೋಗೋಣ ಅಂತಾನೆ. ನಾನ್ ಬರಲ್ಲ ಅಂದ್ರೆ ಕೇಳಿಲ್ಲ.
ಲೈ, ನಾನು ಆವತ್ತು ಹೇಳ್ದೆ ನಿಮ್ಮ ಅಪ್ಪನಿಗೆ ಬೇಡ ನೀನು ಅಂತ. ನಿಮ್ಮ ಅಪ್ಪನಿಲ್ಲ ಏನಾದರೂ ಅಡುಗೆ ಮಾಡಕ್ಕೆ ಸಹಾಯ ಮಾಡ್ತಾನೆ ಅಂತ ಕರ್ಕೊಂಬಂದು. ಏನೋ ನೀನು ಮಾಡ್ತಾರ ಕೆಲಸ? ಏನು ಮಾಡ್ತಾರ ಕೆಲಸ ನೀನು? ಕಪಾಳ ಕೊಡ್ತೀನಿ ನೋಡ್ಕೊ. ಅಲ್ಲಿ ಕಾರೈತೆ, ಹತ್ತು ನಡೀರಿ, ಅಲ್ಲಿ ಬೇಡ. ಆದಿಶಂಕರ, ಅವ್ನಿಗೆ ನಾನು ಸರಿಯಾಗಿ ಹೇಳ್ತೀನಿ, ಕರ್ಕೊಂಡೋಗ್ ರಾಮು. ಹುಷಾರು, ನಮ್ಮ ಮನೆಯವ್ರ ವಿಷಯಕ್ಕೆ ಬಂದಿದ್ದೆ ಅಂದ್ರೆ ನೋಡಿ ಚೆನ್ನಾಗಿರಲ್ಲ. ತಿಕ್ಕ ಮುಚ್ಕೊಂಡಿರ್ಬೇಕು, ಕಣ್ ಕಿತ್ತಾಕ್ಬಿಡ್ತೀನಿ. ಐ, ಏನೋ ನಿಂದು? ಏನು ನಿಂದು? ಹಲೋ, ಅವ್ರ ಮನೆಯವರು ಎಲ್ಲರೂ ನನ್ನನ್ನು ಬೈತಾರೆ. ಅದಕ್ಕೆ ಇವತ್ತು ನೀರಾಗ ಮುಳುಗಿಸ್ಬಿಟ್ಟು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದೆ ಆದಿಶಂಕರ್ನ. ಅಯ್ಯೋ ನಿನ್ ನೋಡ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನೋ ನಿಂದು ದುರ್ಬುದ್ಧಿ ಈ ವಯಸ್ಸಿಗೆ? ಹಾಂ, ಏನು ಹೇಳಿ ನಿನ್ನ ಸಮಾಚಾರ? ನೀನು ಊರಿಗೆ ಬರೋದೇ ಬೇಡ, ಇಲ್ಲೇ ಬಿದ್ದಿರು. ಯಾಕಣ ನಿನ್ನಂಥ ವಿಷಜಂತುಗಳು ನಮ್ಮ ಜೊತೆಗೆ ಬರೋದು ಬೇಕಾಗಿಲ್ಲ, ಇಲ್ಲೇ ಬಿದ್ದಿರು ನೀನು. ನಾವು ಬಿಡೋಣ, ಯಾಕಣ ನಿನ್ನ ತಮ್ಮನೇ ನೀನು ಹಿಂಗೆ ಮಾಡ್ತಾ ಇದೆಯಲ್ಲ? ಇಲ್ಲೇ ಸಾಯಿ ನೀನು. ಎಲ್ಲರೂ ಹತ್ರ
ಮಮ್ಮ ರಾಕೇಶ.
ಅವನ ಆಕಾರಕ್ಕೆ ಬರ್ತಾವನೆ, ನೀವು ಹತ್ರಕ್ಕೆ ನಡೀರಿ, ಅವನ ಆಕಾರಕ್ಕೆ ಬಿದ್ದಿರ್ಲಿ. ನಿನ್ನ ಜೊತೆ ಕರ್ಕೊಂಡು ಹೋಗ್ತಿದ್ರೆ ಅಂತ ನಮ್ಮ ಅಪ್ಪನ ಅಲ್ಲೇ ಅವನೇ, ನಮ್ಮ ಅಪ್ಪನ ಜೊತೆಗೆ ಬರ್ತೀನಿ ನಾನು. ನನ್ನೇ ಹೊಡ್ತೀಯಾ? ಹಾಂ, ನಿನ್ನ ಮೇಲೆ ಒಂದು ಕಣ್ಣು ಇಕ್ಕಿರ್ತೀನಿ. ಬನ್ನಿ ಬನ್ನಿ, ಸೌಂಡ್ ಕಮ್ಮಿ ಕಮ್ಮಿ.
ಏನು ಗೊತ್ತಾ ಇಷ್ಟೊಂದು ಸಂತೋಷವಾಗಿದೆಯಾ?
ಆ ಹಿಂಗೆ ಸುಮ್ಮನೆ. ಅಪ್ಪ ಅಪ್ಪ ನನ್ನನ್ನು ಕ್ಷಮಿಸ್ಬಿಡಪ್ಪ.
ಅಯ್ಯೋ, ತಂದೆ ಮಕ್ಳ ಹತ್ರ ಕ್ಷಮೆ ಅಂತದಪ್ಪ. ಹಾಂ, ಕ್ಷಮೆ ಅಂತದ್ದೇಳು.
ಅಪ್ಪ ಏನೋ ಕೆಟ್ಟ ಬುದ್ಧಿನಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ನಾನು ಹೋಗಿ ಫ್ಯಾಕ್ಟ್ರಿ ನೋಡ್ಕೊಂತೀನಿ.
ಅಲ್ಲಪ್ಪ, ಆವಾಗ ಫ್ಯಾಕ್ಟ್ರಿ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಅದ್ಯಾರೋ ಹುಡುಗಿ ಸವಾಸ ಮಾಡ್ಕೊಂಡಿಲ್ಲಪ್ಪ, ಇದೆಲ್ಲ ಬೇಕೇನಪ್ಪ? ಹಾಂ, ಏನು ಬೇಡ, ಮನೆಗೆ ಆರಾಮಾಗಿರು.
ಇಲ್ಲಪ್ಪ ತಪ್ಪಾಯ್ತಪ್ಪ, ಇನ್ನೊಂದ್ಸತಿ ಅಂತ ಕೆಲಸ ಮಾಡಲ್ಲಪ್ಪ. ಈ ಒಂದು ಸತಿ ನಂಗೆ ಅವಕಾಶ ಕೊಡಪ್ಪ, ನಾನು ಏನಂತ ನಿರೂಪಿಸ್ಕೊಂತೀನಿ ನಾನು. ಒಂದು ಅವಕಾಶ ಕೊಡಪ್ಪ. ಇಲ್ಲಪ್ಪ ಇನ್ನೊಂದ್ಸತಿ ಅಂತ ತಪ್ಪು ಮಾಡಲ್ಲಪ್ಪ ನಾನು. ಹೋಗ್ಲಿ ಬಿಡು, ಬೆಳಗ್ಗೆಯಿಂದ ಹಂಗೆ ಹೇಳ್ತಾವನೆ. ಅಪ್ಪ ನನ್ನನ್ನು ಕ್ಷಮಿಸಪ್ಪ.
ಎದ್ದೇಳು ಎದ್ದೇಳಪ್ಪ ಎದ್ದೇಳು. ಹ್ಞೂ ಸರಿ, ನಿನ್ನ ಬುದ್ಧಿ ನಿನ್ನ ಕೈಯಾಗಿದ್ರೆ ಅದೇ ಖುಷಿನಪ್ಪ. ಇನ್ನೊಂದ್ಸತಿ ಅಂತ ತಪ್ಪೆಲ್ಲ ಮಾಡ್ಕೊಡ್ದಪ್ಪ. ಅವನು ಒಬ್ಬನೇ ಒದ್ಲಾಡ್ತಾವನೆ, ಎಲ್ಲ ನೋಡ್ಕೊಂಡು ಹೋಗಪ್ಪ ಹೋಗು, ದೇವ್ರು ಒಳ್ಳೇದು ಮಾಡಲಿ, ಹೋಗು.
ಸರಿನಪ್ಪ, ಹೋಗಿ ಬರ್ತೀನಿ. ಸರಿನಮ್ಮ, ನಾನು ಹೋಗಿ ಬರ್ತೀನಮ್ಮ. ಹ್ಞೂನಪ್ಪ, ಹೋಗಿ ಹೋಗು.
ಅದಕ್ಕೆ ನಾನು ಹೇಳ್ತು ಅವ್ರ ಬುದ್ಧಿ ಅವ್ರಿಗೆ ಬರಬೇಕು ಅಂತ. ನಾವು ನೀನು ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂದಷ್ಟು ಅವ್ರ ಕೋಪ ಜಾಸ್ತಿ ಆಗ್ತೈತೆ. ಬಿಟ್ಬಿಡ್ಬೇಕು ಅವ್ರ ಪಾಡ್ಕವ್ರು, ಅದೇನು ಮಾಡ್ತಾರೋ ಮಾಡ್ಕೊಂಡ್ಲಿ.
ಹೆಂಗೋ ಸರ್ ಹೋದ್ನಲ್ಲ, ಅಷ್ಟೇ ಸಾಕು ಬಿಡಪ್ಪ ನಂಗೆ.
ಸರೋಗ್ದಿರ ಎಲ್ಲೋ ತಾನೆ. ಹ್ಞೂ ಸರಿ, ಮನೆ ಹತ್ರಕ್ಕೆ ಹಂಗೆ ಓಡ್ ಬರ್ತೀನಿ.
ಹ್ಞೂ ಸರಿ ಹೋಗು. ಏನೋ ಬಂಗಾರಮ್ಮನು ಬಂಗಾರಮ್ಮನ ಮಗಳು ಬಂದವರಂತೆ.
ಹ್ಞೂ ಬಂದವ್ರೆ.
ಬರಲಿ ಬರಲಿ. ಸ್ವಾಮಿ ಸ್ವಾಮಿ ಅಲ್ಲೇ ನಿಂತ್ಕೊ. ಅಲ್ಲ ನಿಂಗೇನೋ ಬುದ್ಧಿಗಿದ್ಯಾ?
ಯಾಕಂಬುಜಿ ಏನಾಯ್ತು?
ಅವರಿಬ್ಬರೇನಕ ಅಮ್ಮ ಮಗಳು ಬಂದು ಇಲ್ಲಿ ಒಕ್ಕಿಸ್ಕೊಂಡಿರೋದು? ಫಸ್ಟ್ ಅವರಿಬ್ಬರನ್ನ ಮನೆಯಿಂದ ಆಚ್ಕಕ್ಕು. ಓ ಸರಿ ಸರಿ ಇರಮ್ಮ ಅಂತ ಹೇಳ್ತಾ ಇದೆಯಲ್ಲ ನೀನು. ಅವ್ರು ಯಾರವರು? ನಮ್ಮ ಹಿಂದೆ ಬಂದಾರ ಮುಂದೆ ಬಂದಾರ ನಮ್ಮ ಸಂಬಂಧಿಕರ? ಅವ್ರ್ಯಾಕೆ ಬಂದು ನಮ್ಮ ಮನೆಗಿರ್ಬೇಕು? ಫಸ್ಟ್ ಅವ್ರ ಮನೆಯಿಂದ ಆಚ್ಕಕ್ಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಅಯ್ಯೋ, ಏನೋ ದೋಷ ಆದಂತೆ ಮೂರು ತಿಂಗಳು ಮನೆ ಬಿಡ್ಬೇಕಂತೆ. ಎಲ್ಲನ ಬಂದಿತ್ಕೊಳ್ಳಿ ಬಿಡು, ಇವಾಗ ನಿನ್ಕೆ ನಿನ್ನ ತಲೆ ಮೇಲೆ ಕೂತ್ಕೊಂಡವ್ರಾ? ಏನೋ ಅವ್ರ ಪಾಡ್ಕವ್ರು ಇರ್ತಾರೆ, ಅಷ್ಟು ದೊಡ್ಡ ಮನೆಗೆ ಎಲ್ಲೋ ಒಂದು ಮುಡ್ಕೋಗಿರ್ತಾರೆ.
ಬೇಕಾಗಿಲ್ಲ, ಅವ್ರು ನಮ್ಮ ಮನೆಗೆ ಇರ್ಕೂಡ್ದು. ಇರ್ಕೂಡ್ದಂದ್ರೆ ಇರ್ಕೂಡ್ದು. ಫಸ್ಟ್ ಅವ್ರ ಮನೆಯಿಂದ ಆಚ್ಕಕ್ಕು, ಕಳ್ಸು ಅವ್ರನ್ನ. ಲೈ ಬಾಯ್ ಮುಚ್ಚೆ ಸಾಕಂತ ಅವ್ರು ಕೇಳಿಸ್ಕೊಂಡಾರ. ಏನಕ್ಕ ಕೇಳಿಸ್ಕೊಳ್ಳೋದ? ಕೇಳಿಸ್ಕೊಳ್ಳಿ ಬಿಡ. ಕಷ್ಟ ಅಂತ ಬಂದವ್ರು ಹಂಗೆಲ್ಲ ಮಾತಾಡ್ಕೂಡ್ದು, ಸುಮ್ಮನೆ ಇರಬೇಕು.
ಹಂಗೆ ಹೇಳೋದಕ್ಕೆ ಬುದ್ಧಿ ಉಳ್ಕ, ಎಷ್ಟು ಇದು ಮಾಡಿದ್ರು ಉಳ್ಕ ಬುದ್ಧಿನೇ ಬರಲ್ಲ.
ನೋಡುವ, ಸುಮ್ಮನೆ ದುಸ್ರಾ ಮಾತು ಬೇಕಾಗಿಲ್ಲ. ಅವ್ರನ್ನ ಮನೆಯಿಂದ ಆಚ್ಕಾಕ್ಬೇಕು. ಆಚ್ಕಾಕ್ಬೇಕಂದ್ರೆ ಹಾಕ್ಬೇಕಷ್ಟೇ. ಅಂಬುಜಿ ಸುಮ್ಮನೆ ಇರೋಕ್ಕಾಗಲ್ಲ, ಬಾಯಿ ಮುಚ್ಕೊಂಡು. ಹಾಂ, ನಿನ್ನ ಮನೆಗೆ ಎದ್ದು ಹೋಗ್ಬಿಡ್ತಾರೆ, ಅವ್ರಿಗೆ ಮನೆ ಮಠ ಇಲ್ಲ. ಏನೋ ಮೂರು ತಿಂಗಳು ಮನೆ ಬಿಡಬೇಕು ಅಂತ ಯಾರೋ ಶಾಸ್ತ್ರದವ್ರು ಹೇಳಿದ್ರಂತೆ, ಅದಕ್ಕೆ ಇಲ್ಲಿಗೆ ಬಂದವ್ರೆ. ಅಲ್ಲಕ್ಕ ಬೇರೆ ನೆಂಟ್ರಿಗಿಂಟ್ರೇನು ಗೊತ್ತಿಲ್ಲ.
ಅಲ್ಲ, ನಮ್ಕ ಅವ್ರಿಗೆ ಏನು ಸಂಬಂಧ? ಅವ್ರಿಗೆ ನಾಚಿಕೆಗ್ಲಾಗಲ್ಲ ನಮ್ಮ ಮನೆಗೆ ಬಂದು ಒಕ್ಕರ್ಸ್ಕೊಂಡವ್ರೆ. ಅಯ್ಯೋ, ಅವ್ರು ಏನು ಅನ್ಕೊಂತಾರೆ ಎತ್ತ ಅನ್ಕೊಂತಾರೋ ಅನ್ನೋ ಜ್ಞಾನ ಕೂಡ ಇಲ್ಲ ಅವ್ರಕ. ಅಮ್ಮನ್ಕ ಮಗಳ್ಕ ಆರಾಮಾಗಿ ತಿನ್ಕೊಂಡು ಕೂತವ್ರೆ. ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ದು ಬಿಡ್ಬೇಕು ನೀನು. ನೋಡಪ್ಪ, ಅದೆಲ್ಲ ಕತೆ ಬೇಡ. ನೀನು ಅವರಿಬ್ಬರನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು ಅಷ್ಟೇ. ನಂಗಿಷ್ಟ ಇಲ್ಲ ಅವ್ರ ಮನೆಗಿರೋದು, ನಂಗಿಷ್ಟ ಇಲ್ಲ.
ಹೌದಾ? ನಾನೊಂದು ಮಾತು ಹೇಳ್ತೀನಿ. ಆ ಮಾತು ಹೇಳಿದ್ಮೇಲೆ ಅವ್ರ ಮನೆಯಿಂದ ಆಚೆಗೆ ಹಾಕ್ಬೇಕು, ಆಯಿತಾ? ಹಾಂ, ಮನೆಯಿಂದ ಆಚೆಗೆ ಹಾಕಬೇಕು. ಆಚೆಗೆ ಹಾಕಿಲ್ಲ ಅಂತಂದರೆ ನಿನ್ನ ನಾನು ಆಚೆಗೆ ಹಾಕ್ತೀನಿ ಮನೆಯಿಂದ.
ಏನು ಮಾತು?
ಏನು ಮಾತು? ಫಸ್ಟು ನೀನು ಹೇಳು. ನಾನು ಹೇಳಿದ್ದ ಮೇಲೆ ಅವ್ರನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು ನೀನು. ಅವ್ರನ್ನ ಮನೆಗೆ ಇಟ್ಕೊಂಡಿದ್ದಿ ಅಂದರೆ ಆಮೇಲೆ ನಿನ್ನ ಜನ್ಮ ಜಾಡ್ಸಾಕ್ಬಿಡ್ತೀನಿ.
ಇದೊಳ್ಳೆ ಚೆನ್ನಾಗದಲ್ಲ, ಯಾವ ದಾರಾಗ ಹೋಗೋಕ್ಕೋಸ್ಕರ ನಾನ್ಯಾಕೆ ಮನೆಯಿಂದ ಆಚೆಗೋಗ್ಲಿ? ಅದೇನು ಮಾತಂತ ಹೇಳಿದ್ರಲ್ಲ, ನಂಗೂ ತಿಳಿಯೋದು. ಹಾಂ.
ತಂತ ನಕ್ಕ ನಕ್ಕಂತಂತ ಅಂತಿತಿ ತಂತ ಬ್ಯಾಳವನಂತ.
ಬಾರ ನಿಂಕ ಬಿಡ್ತೀನಿ ಬಾರ.
ಅಂತದಿ ಅಂತತಿ ತಂತ ಬ್ಯಾಳವನಂತ.
ಬಾರ ನಿಂಗೆ ಬಿಡ್ತೀನಿ ಬಾರ.
ಏನಂತದಿ ತಮತಲ ಜೋಬದಾದ ನಮ್ಮ ಗಡಿ ನರಿಯಾಗಿ ನಿಂತಾಳೆ ನರಿ ನೀನು. ಹಾ, ಕಕ ಹೋಗು, ನಮ್ಮ ಗಡಿ ನಂದಿ ಬತ್ತಿ ತಡ್ಕೊಂಡು ಹೋಗಿ ಹಂಗೆ ಚಿತ್ತ ಬಲ ಪಡಾಗ ಪಿತ್ತಳನ್ನು ತಂದು ಹ್ಮ್ ಹಂಗೆ ಹೋಟ್ಲಾಗ ಊಟ ತಿನ್ಕೊಂಡು ಬಡಾಡಿ ಇಬ್ಳುನ.
ಅದೇನು ಇನ್ನೊಂದ್ಸತಿ ಹೇಳ ನೋಡೋಣ.
ಏ ಅಂತಿದೆ, ನಮ್ ದೌಡಿ ನರಿ ಆಗೋಲ್ಲ ಇವಾಗ. ಚೋಪದಾತ್ನ ದೌಡಿ ಇಬ್ಳು ಓತಾಡೆ.
ಹಾ, ನಿಮ್ ಚಿವಾಪ ತಾತ ಇಲ್ಲೇ ಕಂಬ ಕಟ್ಟಾಕ್ಬಿಡ್ತೀನಿ.
ಹ್ಞೂ, ತತ್ತಾತಿಗೆ ತತ್ತಾತಿಗೆ. ಆಹಾ, ಬಾಯ್ತು ಒಳ್ಳೆ ಆತ. ನಮ್ಮದು ಆಟಿ ಅರ್ಧ ತೊಯ್ತೋಟ್ಬಿಡು ನಮ್ಕ. ಹ್ಞೂ, ಅರ್ಧ ತೊಯ್ತೋಡು ನೀನು. ನಿನ್ನ ಅರ್ಧ ಆಟಿ ನೀನಿಕ.
ಹ್ಞೂ, ಕೊಯ್ಸ್ಕೊಂಬಿಡಪ್ಪ ಅರ್ಧ. ಹ್ಞೂ, ಕೊಯ್ಸ್ಕ.
ಅದೇ ಅಳದು ನಮ್ಮಜ್ಜಿ. ಏ ಅಂತದೆ, ಅರ್ಧ ತೊಯ್ತೋಡು. ನಾನು ಯಾಕೋ ಹೇಳ್ತೀನಿ ನಮ್ಮ ಮನೆಗ.
ಹೋಗಿ ಕೊಯ್ಸ್ಕೊಂಡು ಎತ್ಕೊಂಡು ಹೋಗ್ಬಿಡು. ಹ್ಞೂ, ಇವಳ್ದು ಬೆಳೆ ಕಾಟ ಆಗ್ಬಿಟ್ಟದೆ.
ತಂತ ಅಂತತಿ ತಂತ ಬ್ಯಾರವನಂತ.
ದೊಡ್ಡವ್ರು ಏನೋ ಮಾತಾಡ್ತಾವ್ರಪ್ಪ, ಕಲ್ತಿರಿ ಇರೋಣಪ್ಪ ಅನ್ನೋ ಇದೇ ಇಲ್ಲ ನೋಡ. ಆ ಸ್ನೇಹ ಹೇಳ್ತಾಳೆ, ಹೋಗು ಸಮಾಧಾನ ಮಾಡೋಗು. ಅವ್ರು ಟೂರ್ ಹೋಗಿರೋದಕ್ಕೆ ಅಳ್ತಾನೆ ಅವಳ ಅವಳು ಅವಾಗಿಂದ.
ಅತ್ತೆ ಈಗ ಬುದ್ಧಿನೇ ಇಲ್ಲ ಅಂತತಿ. ಅವ್ರು ಹೋಯ್ತು ಬರ್ತಾರೆ, ದೊಡ್ಡವ್ರವ್ರು. ಹಾ, ಕಳ್ಳರಿಲ್ಲ ಕಾಲ ಇವಾಗ ನಮ್ಮ ಅಮ್ಮನೆಲ್ಲ ಹೋಯ್ಲ, ನನ್ನ ಕಳ್ಳರಿಲ್ಲ.
ಅವಳಿಗಿರ್ಬೇಕಲ್ಲ ಬುದ್ಧಿ, ಹೋಗಿ ನೀನು ಹೇಳೋಗು ಅವಳಿಗೆ ಬುದ್ಧಿರೋಷ್ಟು.
ಒಂದು ಬಿತ್ತಿ ನೀಡು ಇವಾಗ.
ಬಿಡೋಗು. ಬೋಲ್ ನನ್ನ ಮಗನು ಇವನು. ಹ್ಞೂ, ಚೋಟ್ ಮೆಣಸಿನ್ಕಾಯಿ. ಅದೇನೋ ಹೇಳ್ತೀನಿ ಅಂತಲ್ಲ, ಹೇಳು ಬಿರಿನಾ. ನನಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ, ಅದೇನು ವಿಷಯ ಅಂತ.
ನಾನು ಹೇಳ್ತೀನಿ, ನಿಮ್ಮಾಗೆ ಇಕ್ಕೊಬೇಕು. ಯಾರ ಹತ್ರ ಹೇಳ್ಕೊಡ್ತು. ಹೇಳಿದಿರಿ ಅಂದರೆ ಕೆಲಸ ಕೆಟ್ಟೋಗ್ತದೆ ನೋಡ್ಕ.
ಯಾಕ, ಯಾರ ಹತ್ರ ಹೇಳ್ಕೊಡ್ತು?
ಹೇಳ್ಕೊಡ್ದು ಕೆಲಸ ಕೆಟ್ಟೋಗ್ತದೆ.
ಆಯ್ತು, ಅದೇನು ಹೇಳಪ್ಪ, ಯಾರ ಹತ್ರ ಹೇಳಲ್ಲ.
ನೀವಾಗ ನಾವು ಹೋಗಿ ಬಂಗಾರಿ ಹತ್ರ ಹೇಳಿದ್ದೀರಂದರೆ ನಮ್ಮನ್ನೆಲ್ಲ ಆಶ್ ಕೇಳೋದು ಪಿಸಾಕಿ ಅವಳೇ ಇಲ್ಲಿ ರಾಜಭಾರ ಮಾಡ್ತಾ ಇರ್ತಾಳೆ.
ಅಯ್ಯೋ ಸ್ವಾಮಿ ಭಗವಂತ, ಅದೇನಂತ ಹೇಳು. ನೀನು ಹೇಳ್ದಿರ ನೀನು ಹೋಗ್ಟೋಗ್ಟಾಗ ಮಾತಾಡ್ತಾ ಇದ್ರೆ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ತಾಳ್ಮೆ, ತಾಳ್ಮೆ ಇರಬೇಕು. ಹೆಣ್ಣು ಮಕ್ಳಿಗೆ ತಾಳ್ಮೆನೇ ಮುಖ್ಯ.
ಹ್ಞೂ ಸರಿ, ಅದೇನು ಹೇಳು.
ಮುಂದುವರಿಯುವುದು.